ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡೋ ನಮಸ್ಕಾರಗಳು. ನಾನಿವತ್ತು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಕೊಡಕುಣಿ ಕೊಡಕುಣಿ ಅಂದರೆ ಊರು ಇದು ಹಾಲ್ಗಳಲ್ಲಿ ಆ ವ್ಯಾಪ್ತಿಗೆ ಸೇರ್ತಕ್ಕಂಥ ಒಂದು ಪ್ರದೇಶ ಅಲ್ಲಿದ್ದೀನಿ. ಇವರು ಅಶೋಕ್ ಅನ್ಕೊಂಡು. ಸೊ ಬಾಳೆದು ಏನಾಗಿತ್ತು ಅಂತ ಅಂದರೆ ಒಂದು ಎರಡು ಮೂರು ಸರಿ ಔಷಧಿ ತಗೊಬಂದು ಸಿಂಪಡಣೆ ಮಾಡ್ತಾಯಿದ್ರು. ಆವಾಗ ಈ ಇದು ರೋಗ ಮೇಲ್ಗಡೆ ಇರೋದೆಲ್ಲ ಹತೋಟಿ ಬಂತು. ಮತ್ತು ನಾನು ಒಂದು ಟೈಮ್ ಕಾಲ್ ಮಾಡಿದ್ರು, ನಾನು ಬರೋಕ್ಕಾಗಲಿಲ್ಲ. ಬೇರೆಯವ್ರನ್ನ ಕಂಪ್ನಿಯವ್ರು ಕರ್ಕೊಬಂದು ತೋರಿಸಿದ್ರು, ಮತ್ತು ಅದು ಸರಿ ಆಯಿತು. ಒಂದು ಸೆಕೆಂಡ್ ಅವ್ರಿಗೆ ಕೊಟ್ಟರೆ ಅಶೋಕ್ ಅವರೇ, ನೀವು ಒಂದು ಎರಡು ಮಾತು ಹೇಳಿ ಅಂದರೆ ಅವರು ಅಶೋಕ್ ಅವ್ರು ತಗೊಂಡು ಸಿಂಪಡಣೆ ಮಾಡಿದ್ರು. ಹಿಂಗೆಲ್ಲ ಇದು ಆರೋಗ್ಯಕರವಾಗಿರೋ ಗಿಡ. ಇದೀಗ ನಾನು ನೋಡಿದರೆ ಇದು ಇದು ಚೆನ್ನಾಗೈತೆ. ಅಂದರೆ ಇಲ್ಲಿ ಯಾವುದೇ ಪಟ್ಟಿ ಒಣಗೋದು ಗಿಡಗೋದು ಯಾವುದೂ ಇಲ್ಲ, ಇದು ಚೆನ್ನಾಗಿದೆ ಗಿಡ. ಮತ್ತು ಇಲ್ಲೊಂದು ಇವರೇ ಕಟ್ ಮಾಡಿ ನೋಡಿದ್ರೆ ಇಲ್ಲಿ ಇದು ರಿಂಗ್ ತೋರಿಸಿ, ಇದೆಲ್ಲ ನೀಟಾಗಿ ನೋಡಿ. ಇದು ಆರೋಗ್ಯಕರವಾಗಿರ್ತಕ್ಕಂಥ ಗಿಡ. ಇದರಲ್ಲಿ ಯಾವುದೇ ಅಂದರೆ ಕಂದು ಕಲರಲ್ಲಿ ಇರ್ತಕ್ಕಂಥ ಭಾಗ ಇಲ್ಲ. ಇದು ಕಂದು ಕಲರ್ ಇದೆ, ಹಿಂಗಿಂಥದ್ದು ಭಾಗ ಯಾವುದೂ ಇಲ್ಲ ಇದರಲ್ಲಿ. ಇದನ್ನ ಸಿಗಲು ನೋಡಿದ್ದೇವೆ, ಇಲ್ಲೂ ಯಾವುದೇ ಕಂದು ಕಲರ್ ಭಾಗ ನಿಮಗೆ ಕಾಣಲ್ಲ. ಇದು ಅದರ ಆರ ಆ ಗಿಡ ಆರೋಗ್ಯಕರವಾಗಿ ಗಿಡ ಕಟ್ ಮಾಡಿರೋದು ಇದೆಲ್ಲ ಇದೆಲ್ಲ ಅದರಲ್ಲಿ ಇದರಲ್ಲಿ ಇಲ್ಲಿ ಇಲ್ಲಿ ಕಾಣ್ತಕ್ಕಂಥದ್ದು ಇದು ಇದು ಏನೋ ಜಿಂಕ್ ಡೆಫಿಷಿಯನ್ಸಿ ಆದರೆ ಹಿಂಗೆ ಈ ರೀತಿ ರೋಗಗಳು ಇರ್ತವೆ. ಎಲೆಗಳ ಮೇಲೆ ಇರ್ತಕ್ಕಂಥ ರೋಗವನ್ನು ನಾವು ಈ ರೀತಿ ಐಡೆಂಟಿಫಿಕೇಶನ್ ಮಾಡ್ತೀವಿ. ಬಟ್ ನಾನೇನು ಹೇಳ್ತಾ ಇದ್ದೀನಿ ಇದರಲ್ಲಿ ಅಂತಂದರೆ, ಈಗ ನಾನು ಹೇಳಿರಿ, ನೀವೇನು ಪನಾರಾಮ ವಿಲ್ಟ್ ಅಂತ ಕರಿತೀವಿ, ಇದನ್ನ ಇನ್ನೊಂದು ಕ ಇನ್ನೊಂದು ರೀತಿಯಲ್ಲಿ ಫಿಸೇರಿಯಂ ವಿಲ್ಟ್ ಅಂತ ಕರಿತೀವಿ ನಾವು. Panorama wilt known as Fusarium wilt. Fusarium wilt ಅಂತಂದರೆ ಏನು, ಸಾಯಿಲ್ ಬಾರ್ನ್ ಡಿಸೀಸಿಂದಲೇ ಬರ್ತಕ್ಕಂತಹ ರೋಗ ಅದು. ಸೊ ಅದನ್ನು ನಿಮಗೆ ತೋರಿಸಿ ಹೇಳ್ತಾ ಹೋಗ್ತೀನಿ, ಅದು ಮ್ಯೂಟ್ ಮಾಡಿ. ರೈತ ಬಾಂಧವರೇ, ಫಿಸೇರಿಯಂ ವಿಲ್ಟ್ ಅಥವಾ ಪನಾರಾಮ ವಿಲ್ಟ್ ಅಂತ ಕರಿತೀವಲ್ಲ, ಅದು ಈ ರೀತಿ ಲಕ್ಷಣ ಇರ್ತದಲ್ಲ. ಆರೋಗ್ಯಕರ ತೋರಿಸಿ ಹೇಳಿದೆ. ಇಲ್ಲಿ ನೋಡಿ, ಇದೆಲ್ಲ ಇದು ಬ್ರೌನ್ ಕಲರ್, ರೆಡಿಶ್ ಬ್ರೌನ್ ಆಗಿದೆ ನೋಡಿ ಇದೆಲ್ಲ ಕಲರ್. ಇದೆಲ್ಲ ಇಲ್ಲೇನಾಗಿದೆ ಅಂದರೆ ಸೆಲ್ಸ್ ಎಲ್ಲ ಒಳಗಡೆ ಹೋಗ್ತಾ ಇರ್ತದೆ. ಇಲ್ಲಿ ಇದು ಸೈಡ್ ಹೋಗಿದೆ, ಬಟ್ ಮಧ್ಯೆ ಹೋಗಿಲ್ಲ. ನಿಮಗೆ ಇದ್ರ ಲಕ್ಷಣ ಗಿಡಗಳ ಮೇಲೆ ಹೆಂಗೆ ಕಾಣ್ತದೆ ಅಂತ ತೋರಿಸಿ ಹೇಳುವಾಗ ನೋಡಿ, ಗಿಡಗಳ ಮೇಲೆ ಈ ಮೊದಲನೇ ಹಂತದ ಅಂದರೆ ಓಲ್ಡ್ ಲೀವ್ಸ್ ಇದಾವಲ್ಲ, ಹಳೆ ಎಲೆಗಳು ಒಂದ್ರ ನಂತರ ಒಂದ್ರದ್ದು ಎಲ್ಲ ಏನಾಗ್ತದೆ, ಒಣಕ್ಯಂತ ಹೋಗ್ತದೆ. ಯಾಕಂದ್ರೆ ಸೈಡಲ್ಲಿ ರಿಂಗ್ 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 ಇರುತ್ತಲ್ಲ, ಅದು ಅಲ್ಲಿ ರೋಗ ಅಟ್ಯಾಕ್ ಆಗಿರ್ತದೆ. ಸೆಂಟ್ರಲ್ ಅಟ್ಯಾಕ್ ಆಗಿಲ್ಲ. ಅವಾಗ ಏನಾಗ್ತದೆ ಅಂತಂದ್ರೆ ಸುಳಿಯಲ್ಲಿ ನಿಮಗೆ ಚೆನ್ನಾಗಿರ್ತದೆ, ಕಾಲಕ್ರಮೇಣ ಅದು ಒಣಗಿ ಹೋಗ್ತದೆ. ಮತ್ತು ಈ ಪಟ್ಟಿನೂ ಕೂಡ ಒಣಕ್ಯಂಡು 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 ಹೋಗ್ತದೆ ಇದೆಲ್ಲ ಇಡೀ ಈ ಪಟ್ಟಿನೂ. ಆವಾಗ ಏನಾಗ್ತದೆ, ಗಿಡ ಇದಕ್ಕೆ ದಷ್ಟಪುಷ್ಟ ಅಂದರೆ ಶಕ್ತಿ ಸಾಕಾಗ್ದೇನೆ ಏನಾಗ್ತದೆ, ಗೊನಿ ಬಿಟ್ಟಾಗ ಅಥವಾ ಗಿಡನೇ ಉಲ್ಡಿ ಬೀಳ್ತತೆ ಇದ್ರಾಗ. ಇದೇ ನಿಮಗೆ ಪನೋರಮ ವಿಲ್ಟ್ ಅಂತ ಕರಿತೀವಿ, ಫಿಸೇರಿಯಂ ವಿಲ್ಟ್ ಅಂತ ಕರಿತೀವಿ. ಕಾರಣ ಏನಂದರೆ ಸಾಯಿಲ್ ಬಾರ್ ಡಿಸೀಸ್ ಬರೋದ್ರಿಂದನೇ ಹಿಂಗಾಗೋದು ಭೂಮಿಯಲ್ಲಿ. ನೆಕ್ಸ್ಟು ಅದ್ರದ್ದು ಇನ್ನೊಂದು ಲಕ್ಷಣ ನೋಡಿ, ಹಿಂಗೆ ಗಿಡ ಎಲ್ಲ ಹಿಂಗೆ ಒಣಗಿ ಒಡೆದೋಗಿರ್ತದೆ. ಇದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಒಡೆದೋಗಿದ್ದು ಕಾಣ್ತತೆ ನಿಮಗೆ ಇಲ್ಲೆಲ್ಲ. ಇದು ಇದು ಫಿಸೇರಿಯಂ ವಿಲ್ಟಿಂದ ಇದು ಅಂದರೆ ಇಷ್ಟೆಲ್ಲ ಲಕ್ಷಣ ಇರ್ತತೆ ಅಂತ ಹೇಳಿದೆ ನಾನು ನಿಮಗೆ. ನೋಡಿ, ಇದೆಲ್ಲ ಹೋಗಿ ಹೋಗೇ ಬಿಟ್ಟಿದೆ ಇಲ್ಲೆಲ್ಲ ಕೊಳೆತು. ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಕಾಣ್ತತೆ ಅಂದರೆ ನೋಡಿ, ಇದು ಹಿಂಗಾಗಿದೆ ಎಲ್ಲ ಬ್ರೌನ್ ರೆಡಿಶ್ ಥರ ಆಗಿದೆ ನೋಡಿ. ಇದೆಲ್ಲ ಇದೆಲ್ಲ ಸೆಲ್ಸ್ ಹೋಗಿರೋದೇ, ಇದೆಲ್ಲ ಕಾಣ್ತಿರೋದು ನೋಡಿ, ಕಾಣುತ್ತಾ? ಹ್ಞೂ ಈಗ ನೀಟಾಗಿ ಕಾಣುತ್ತಲ್ಲ ನೋಡಿ, ಇದು ಇದರಲ್ಲಿ ಹಿಂಗಿರಬಾರ್ದು, ಹಿಂಗೆ ಇದೆಲ್ಲ ಸೆಲ್ಸ್ ಹೋಗಿರೋದೆ ಇದೆಲ್ಲ ನೋಡಿ. ಇದೆಲ್ಲ ಅಂದರೆ ಏನಾಗ್ತದೆ, ವಾಟರ್ ಅಂದರೆ ಟಿಶ್ಯೂಸ್ ಇರ್ತವೆ, ಕ್ಸೈಲಮ್ ಫ್ಲೋಯಮ್ ಅಂತ ಇರ್ತವೆ. ಕ್ಸೈಲಮ್ ಅಂತಂದರೆ ನೀರು ಮತ್ತು ಆಹಾರ ತಗೊಂಡು ಹೋಗ್ತಕ್ಕಂಥ ಏನು ಇದ್ರಾಗೆ ನಾಳಗಳಿರ್ತಾವಲ್ಲ, ಇವೆಲ್ಲ ಹೋಗ್ಬಿಟ್ಟದವು. ಇವು ಇದು ಚೆನ್ನಾಗಿರೋದು, ಇದು ನಿಮಗೆ ಕಣ್ಣಿಗೆ ಕಾಣೋದು ನೋಡಿ, ಇದೇನಾಗಿಲ್ಲ, ಸೆಂಟ್ರ್ ಪಾಯಿಂಟ್ ಇದು ನೋಡಿ, ಇದು ಇದು ಚೆನ್ನಾಗಿದೆ ಇದು. ಸೊ ಅವಾಗ ಏನಾಗ್ತತೆ, ನಾವು ಮೇಲ್ಗಡೆ ಎಷ್ಟೇ ಔಷಧಿ ಸಿಂಪಡಣೆ ಮಾಡಿದರೂ ಕೂಡ ಸಂಪೂರ್ಣ ಇದನ್ನ ಹತೋಟಿ ಮಾಡೋಕ್ಕೆ ಬರಲ್ಲ. ಆಮೇಲೆ ಇದೊಂದು ಸತಿ ಹಿಂಗೆ ಸುತ್ತರಿಗೆ ತೋರಿಸಿ ಇದೆಲ್ಲ ಇದನ್ನು ಸಂಪೂರ್ಣ ಹತೋಟಿ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ ಹೇಳೋಣ. ಈಗ ಗುಣಲಕ್ಷಣಗಳು ಹೇಳಿದೆ, ಆ ಗಿಡ ಹೆಂಗಿರ್ತದೆ ಅಂತ. ಈಗ ಸಂಪೂರ್ಣ ಹತೋಟಿ ಮಾಡೋದು ಅಂತ ಅಂದರೆ ನೋಡಿ, ಇದೆಲ್ಲ ರೆಸಿಡ್ಯೂಸ್ ಕಾಣ್ತದೆ ಈ ಕಡೆ ರೀ ಹಿಂಗೆ.
ಸುತ್ತ ಆ ಕಡೆ
ಇದನ್ನು ನಿಮ್ ತೋಟನ ತೋರಿಸಲ್ಲ, ಎಲ್ಲ ಆಗಿದೆ ನೋಡಿ ಎಲ್ಲ.
ತೋಟ ಆ ಕಡೆ ಸುತ್ತ ಸುತ್ತ ಆ ಕಡೆ ತೋರ್ಸು.
ಅಲ್ಲ ಅಶೋಕಣ ಹಿಂಗೆ ಅದೆಲ್ಲ ಹಿಂಗೆ ಕಣಕ್ಕೆ ತೋರಿಸಿ, ಹಿಂಗೆ ರೌಂಡು ನಿಧಾನವಾಗಿ ಕಾಣ್ತದೆ ನೋಡಿ.
ಹ್ಞೂ
ಆ ಎಲೆಗಳೆಲ್ಲ ನೋಡ್ತಾ ಇದ್ದೀರಿ, ಅವೆಲ್ಲ ಡಿಸೀಸು ಪನಾರಾಮ ವಿಲ್ಟಿನ್ ಡಿಸೀಸ್ ಅವೆಲ್ಲ. ಜಿ- ಹಿಡೀರಿ, ಸ್ಪೀಡಾಗಿ ಹಿಡೀರಿ. ಪನಾರಾಮ ವಿಲ್ಟ್ ಡಿಸೀಸ್ ಅದೆಲ್ಲ ಯಾ- ಒಣಗಿ ಗಣಿ ಗರಿ ಗರಿ ಒಣಗಿರೋದು ನೋಡಿ. ಯಾಕೆ ಈ ರೋಗ ಇದನ್ನ ನಾವು ಸಂಪೂರ್ಣ ಹತೋಟಿ ಮಾಡೋಕ್ಕಾಗಲ್ಲ, ಸಂಪೂರ್ಣ ಹತೋಟಿ ಮಾಡೋಕ್ಕಾಗಲ್ಲ ಅಂತ ಯಾಕಂದ್ರೆ, ಒಂದನೇದು ಈ ರೋಗ ಹರಡೋದಕ್ಕೆ ಕಾರಣ ಏನು? ಕಾರಣ ರೋಗ ಎಲ್ಲಿಂದ ಬರ್ತದೆ ಮತ್ತೆ ರೋಗ ಹರಡೋದಕ್ಕೆ ಕಾರಣ. ರೋಗ ಆಲ್ಮೋಸ್ಟ್ ಆಲ್ ಭೂಮಿ ಒಳಗಡೆಯಿಂದನೇ ಈ ಗಿಡಗಳಿಗೆ ಅಟ್ಯಾಕ್ ಆಗಿರ್ತದೆ. ನಾನು ನಿಮಗೊಂದು ಶುಂಠಿ ವಿಡಿಯೋ ಮಾಡಾಕಿದ್ದೆ, ಫಿಸೇರಿಯಂ ವಿಲ್ಟ್ ಬರ್ತಕ್ಕಂಥದ್ದು ಏನು, ಶುಂಠಿ ಗೆಡ್ಡೆ ಕೊಳೆ ರೋಗ ಕಾರಣ ಅಂತಂದು. ಅದೇ ರೀತಿ ಲಕ್ಷಣಗಳು ಇರ್ತಕ್ಕಂಥದ್ದು ಇಲ್ಲಿ ಇರ್ತದೆ. ಈಗ ಇದು ನಾವು ಬಾಳೆ ಹಾಕಿರ್ತೀವಿ, ಇದು ಚೆನ್ನಾಗೇ ಇರ್ತತಪ್ಪ, ಚೆನ್ನಾಗಿರ್ತತೆ. ಇದಕ್ಕೆ ರೋಗ ಹೆಂಗೆ ಅಟ್ಯಾಕ್ ಆಗ್ತತೆ ಅಂದರೆ, ಬೇರೆ ಈ ಕಳೆಗಳು ಅಥವಾ ಬೇರೆದು ಯಾವುದೋ ಇರ್ತಕ್ಕಂಥದ್ದು ಏನು ರೆಸಿಡಿ ಕೊಲ್ತಿ ಕೊಳ್ತಿರ್ತತಲ್ಲ, ಆ ರೋಗ ಏನಾಗ್ತತೆ ಇದಕ್ಕೆ ಮಣ್ಣುಗಳ ಮುಖಾಂತರ, ಮಣ್ಣಿನ ತೇವಾಂಶದ ಮುಖಾಂತರ, ಗಾಳಿ ಮುಖಾಂತರ, ಕೀಟಗಳ ಮುಖಾಂತರ, ಅವುಗಳ ಮುಖಾಂತರ ಏನಾಗ್ತತೆ ಈ ಇದಕ್ಕೆ ಅಟ್ಯಾಕ್ ಆಗ್ತತೆ.
ನೀರು ಸ್ಟೋರೇಜ್.
ಇದಕ್ಕೆ ಅಟ್ಯಾಕ್ ಆದಾಗ ಇದೇನಾಗ್ತತೆ, ಬೇರೆ ಗಿಡಗಳಾದ್ರೆ ಏನಾಗ್ತತೆ, ಸ್ವಲ್ಪ ದಿನಗಳವರೆಗೂ ಬಾಳಿಕೆ ಬರ್ತತೆ. ಇದು ನೀರನ್ನ ಹೆಚ್ಚು ಹಿಡಿದಿಟ್ಕೊಳ್ಳೋ ಬೆಳೆ ಆಗಿರೋದ್ರಿಂದ ರೋಗ ಬೇಗ ನೀರು ಇದರಲ್ಲಿರೋದ್ರಿಂದ ತೇವಾಂಶ ಜಾಸ್ತಿ ಪಡ್ಕೊಂಡು ಬೇಗ ಉಲ್ಬಣ ಆಗ್ತತೆ ರೋಗ. ಒಂದು ಗಿಡಕ್ಕೆ ಏನಾದರೂ ಇದು ಇಂಜೆಕ್ಟ್ ಆಯ್ತು ಅಂತ ಅಂದ್ರೆ, ಎಲ್ಲರ ಹೋಯ್ತು ಅಂದ್ರೆ, ನೀರು ಹಿಂಗೆ ಹರಿತಾ ಇತ್ತು ಅಂತ ಅಂದ್ರೆ ಅದ್ರ ಮುಖಾಂತರನು ಫುಲ್ಲು ಇಡೀ ತೋಟನೇ ಆವರಿಸ್ಕೊಳ್ತದೆ. ಮತ್ತೆ ಈ ಗಿಡ ಸಂಪೂರ್ಣ ಸಾಯ್ತಕ್ಕಂಥ ಸ್ಥಿತಿಗತಿಗಳಿಗೆ ಹೋಗ್ಬಿಡ್ತದೆ. ರೈತರು ಭಾಳ ಹೈರಾಣ ಆಗ್ಬಿಡ್ತೀರಿ, ಏನಪ್ಪ ಇದನ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ ಅನ್ಕೊಂಡು. ಅಂದರೆ ರೋಡ ರೋಗ ರೋಡ ಅಂತ ರೋಗ ಹರಡ್ತಕ್ಕಂಥ ವಿಧಾನ. ನೀವು ಯಾವುದೋ ಒಂದು ಟೊಮೆಟೊ ಬೆಳೆ ಬೆಳೆದಿರ್ತೀರಿ, ಅದ್ರ ಕೊಳ್ತಿರೋದು ಇರ್ತಕ್ಕಂಥ ರೆಸಿಡ್ಯೂ ಇರ್ತದೆ, ಅದ್ರ ಬಗ್ಗೆ ನೀವು ವಿಚಾರಣೆ ಮಾಡಲ್ಲ, ಮಾಡ್ತೀರಿ. ಅಂದರೆ ಯಾವುದೇ ಬೆಳೆಗಳನ್ನು ಬೆಳೆದ್ರೆ ಈ ಫಿಸೇರಿಯಂ ವಿಲ್ಟು ಮತ್ತು soil borne disease almost all ಭೂಮಿಯಲ್ಲಿ ಇದ್ದೇ ಇರ್ತದೆ. ನೀವು ಆರೋಗ್ಯಕರವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೆದು ರೊಟೇಷನ್ ಮಾಡಿದರೆ ಅವಾಗ ಏನಾಗ್ತತೆ, ರೋಗ ನಿರೋಧಕ ಜಾಸ್ತಿಯಾಗಿ ಈ ರೋಗ ಬರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಬೋದು.
ನೆಕ್ಸ್ಟ್ ಅಂದರೆ ಇದು ರೋಗ ಹರಡೋದಕ್ಕೆ ಇದು ಕಾರಣ ಆಯ್ತು. ನೋಡಿ, ಇಲ್ಲಿ ಏನಾಗ್ತತೆ, ನಾವು ಇದಕ್ಕೆ ಔಷಧಿ ಸಿಂಪಡಣೆ ಮಾಡ್ತೀವಿ ಅಥವಾ ಏನಾರು ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಆದರೆ ಈ ಇದು ಸಂಪೂರ್ಣ ಇದ್ರ ಒಳಗಡೆನ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೋಕ್ಕಲ್ಲ. ಆಲ್ರೆಡಿ ಇದು ಟಾಪ್ ರೂಟ್ವರೆಗೂ ಹೆಚ್ಚು ಕಡಿಮೆ ಹೋಗಿರ್ತತೆ ಈ ಡಿಸೀಸ್ ಅಂತ ಹೇಳ್ಬೋದು ನಾವು, ಹೌದಾ? ಕಾಂಡದಿಂದ ಮೇಲ್ಕಡೆ ಇರ್ತಕ್ಕಂಥದ್ದು ಎಲ್ಲ ಇರ್ತದೆ. ಒಂದೇನಾಗ್ತದೆ, ಲೀವ್ಸ್ ಅಟ್ಯಾಕ್ ಮಾಡ್ತತೆ, ನೆಕ್ಸ್ಟ್ ಕಾಂಡವನ್ನು ಅಟ್ಯಾಕ್ ಮಾಡ್ತದೆ, ಮತ್ತು ಅದರಲ್ಲಿ ಇರ್ತಕ್ಕಂಥ ಬೇರೆ ಒಂದು ಫ್ರೂಟ್ ಫ್ರೂಟ್ ಮೇಗೆ ನಿಮಗೆ ಇಳುವರಿ ಮೇಲೆ ಹೊಡೆತಾಗ್ಬಿಡ್ತತೆ. ಇದು. ಎಲೆ, ಕಾಂಡ ಆ, ಇವುಗಳೇ ಸ್ಟ ಸರಿ ಇಲ್ಲ ಅಂತ ಅಂದರೆ ಮತ್ತು ಫ್ರೂಟ್ ಮೇಲೆ ಆಟೋಮೆಟಿಕ್ಲಿ ನಿಮಗೆ ಅದು ಹೊಡೆತಾಗ್ತದೆ. ಇದನ್ನು ಹತೋಟಿ ಮಾಡ್ತಕ್ಕಂಥ ವಿಧಾನಗಳು ಏನು, ಹೆಂಗೆ ಮಾಡ್ಬೋದು ಅಂದರೆ, ಒಂದೇ ಬೆಳೆಯನ್ನು ಬೆಳಿಬಾರ್ದು, ರೊಟೇಷನ್ ಮಾಡ್ಬೇಕು. ಅದ್ರ ಹಿಂದೆ ಅರ್ಲಿ ಏನಾದ್ರು ಬೆಳೆದಿದ್ರೆ ರೊಟೇಷನ್ ಮಾಡಬೇಕು. ರೋಗಕಾರಕ ಇರ್ತಕ್ಕಂಥ ಬೆಳೆಗಳನ್ನು ನಾವು ಆದಷ್ಟು ರೋಗ ಮುಕ್ತವಾಗಿ ಬೆಳೀತಕ್ಕಂಥದ್ದು ಮಾಡಬೇಕು. ಹಿಂಗೆ ಕಳೆಗಳನ್ನು ಹೆಚ್ಚು ಹಾಕಬಾರ್ದು, ಅವನ್ನ ಬೇರೆ ಕಡೆ ತಗೊಂಡು ಹಾಕಬೇಕು. ಇದು ನಿಮ್ಮ ಬಯಲ ಇದು ಏನೋ ಮ್ಯಾನ್ಯುವಲ್ ವರ್ಕ್ ಆಯ್ತು ನಾನು ಹೇಳೋದು. ಇನ್ನು ಬಯೋಲಾಜಿಕಲ್ ಅಂತ ಅಂದರೆ ನೀವು Trichoderma pseudomonas must and should use ಮಾಡ್ಬೇಕು. ಆವಾಗ ಏನಾಗ್ತತೆ, ಇಂಥ ರೋಗಗಳನ್ನು ಸಂಪೂರ್ಣ ಹತೋಟಿ ಮಾಡ್ಬೋದು ನಾವು. ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಂತೂ ಆರಾಮ್ಸೆ ಟ್ರೈಕೋಡರ್ಮ ಸುಡೋಮೋನಸ್ ಯೂಸ್ ಮಾಡಿದರೆ, ನೀವು ಹಾಕ್ತಕ್ಕಂತಹ ಏನು ಬಾಳೆ ಗಿಡ ಹಾಕ್ತಿರಲ್ಲ, ಅಂಥ ಸಂದರ್ಭದಲ್ಲಿ ಗುಣಿ ತೋಡಿ ಹಾಕ್ತಿರಲ್ಲ, ಟ್ರೈಕೋಡರ್ಮ ಸುಡೋಮೋನಸ್ ಹಾಕ್ಬೇಕು. ಆವಾಗ ಈ ರೋಗ ಹತೋಟಿ ಮಾಡೋದು. ಇದು ಜೈವಿಕ ಮೆಥಡ್ ಅದು ಜೀವಾಣು. ನೆಕ್ಸ್ಟ್ ಎರಡನೇದು ಕೆಮಿಕಲ್, ರಾಸಾಯನಿಕ ನಾವು ಹೋದರೆ ಕೆಮಿಕಲ್ ಮೆಥಡ್ ಏನಂತ ಅಂದರೆ, ನೀವು ಇದಕ್ಕೆ ಪ್ರಾಪಿಕೊನಜಾಲ್ ತಗೊಂಡು ಸ್- ಅದಕ್ಕೆ ಫುಲ್ ಡ್ರೆಂಚ್ ಮಾಡ್ಬೋದು, ಮತ್ತು ಈ ಪತ್ತಿ ಎಲೆಗಳ ಮೇಲೆ ಸುಮ್ಮನೆ ಫುಲ್ ಸಿಂಪಡಣೆ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಥಿಯೋಪಿನೇಟ್ ಮಿಥಲ್ ತಗೊಂಡು ಬೇಕಾದರೂ ಮಾಡ್ಬೋದು. ಇವು ಮೋಸ್ಟ್ ಎಫೆಕ್ಟಿವ್ ಇರ್ತಕ್ಕಂಥ ಫಂಗಿಸೈಡು. ಕಾರ್ಬನ್ಡೈಸಿಯಮ್ಮು, ಮ್ಯಾಂಕೋಜೆಬ್, ಬೇರೆ ಬೇರೆ ಸ ಬ- ಪ್ರಭೇದಗಳಿರ್ತಕ್ಕಂಥ ಶಿಲೀಂಧ್ರನಾಶಕಗಳಿದಾವೆ. ಬಟ್ ಅದರ ಹೆಚ್ಚು ಪರಿಣಾಮಕಾರಿ ಇರ್ತಕ್ಕಂಥದ್ದು ಪ್ರಾಪಿಕೊನಜಾಲು ಮತ್ತು ಥಿಯೋಪಿನೇಟ್ ಮಿಥಾಲು. ಪ್ರಾಪಿಕೊನಜಾಲನ್ನು ನೀವು ಎರಡರಿಂದ ಮೂರು ಲೀ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಇದ್ರ ಮೇಲೆ ಸಿಂಪಡಣೆ ಮಾಡಿ. ಇದರಲ್ಲಿ ಏನಾದರೂ ಹುಳುಗಳಿರ್ತವೆ, ಆ ಹುಳುಗಳು ಸಕ್ಕಿಂಗ್ ಪೇಸ್ಟ್ ಏನಾದರೂ ಹೋಗ್ಬೇಕಂತ ಏನಾದರೂ ನಿಮಗೆ ಅನಿಸ್ತಂದರೆ, ಇಮಿಡಾಕ್ಲೋರಿಫೈಡ್ ಇರ್ತಕ್ಕಂಥದ್ದು, ಅದು ಸೆವೆಂಟಿ ಡಬ್ಲ್ಯೂ ಪಿ ವರ್ಷನ್ಸ್ ಇರ್ತಕ್ಕಂಥದ್ದಾಗಲಿ ಅಥವಾ seventeen point five S L ಇರ್ತಕ್ಕಂಥದ್ದಾಗಲಿ, ಅಂದರೆ ಇಮಿಡಾಕ್ಲೋರಿಫೈಡಿಗೆ ಇರ್ತಕ್ಕಂತಹ ಒಂದು ಜಾತಿ, ಅದನ್ನು ತಗೊಂಡು ಪ್ರಾಪಿಕೊನಜಾಲು ಇಮಿಡಾಕ್ಲೋರಿಫೈಡ್ ಅಥವಾ ಥಿಯೋಪಿನೇಟ್ ಮಿಥಾಲು ಅಥವಾ ಇಮಿಡಾಕ್ಲೋರಿಫೈಡ್ ಒಂದು spreader activator gum silicon based ಹಾಕೊಂಡು ಸಿಂಪಡಣೆ ಮಾಡಿದರೆ ಈ ರೋಗವನ್ನು ಮೇಲ್ಗಡೆ ಇರೋದು ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಹಾಗಾದರೆ ನೂರಕ್ಕೆ ನೂರು ಪರ್ಸೆಂಟ್ ಇದನ್ನು ನಾವು ಕಂಟ್ರೋಲ್ ಮಾಡಿ ಇಳುವರಿ ತೆಗಿಯಕ್ಕೆ ಬರ್ತತಾ? ಇಲ್ಲ, ಆಗಲ್ಲ. ಯಾಕಂದರೆ ಅದು ಆಲ್ರೆಡಿ ಇದ್ರ ಒಳಗಡೆ ಎಲ್ಲ ಕಡೆ ಹಡ್ಕೊಂಡಿರೋದ್ರಿಂದ ನಾವೊಂದು ಚೆನ್ನಾಗಿ ಏನಾದರೂ ಮೇಂಟೆನೆನ್ಸ್ ಮಾಡಿದರೆ ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಮಾಡ್ಬೋದು. Fifty percent sixty to fifty percent ಒಂದು ಲೆಕ್ಕಾಚಾರ ಮಾಡ್ಬೋದು. ಅದು ಏಯ್ಟಿ ನೈಂಟಿ ಪರ್ಸೆಂಟೇಜಿಗೆ ತಗೊಂಡು ಹೋಗ್ತಾನಪ್ಪ, ನಾನು ಇದ್ದಿದ್ರಾಗ ತಗೊಳ್ತೀನಂತ ಅಂದರೆ, ಇಲ್ಲಿ ಹೋದ್ರೂ ಪರವಾಗಿಲ್ಲ, ಫುಡ್ ಏನೇ ಅಂದ್ರೆ ಅದೇ ನಾಳುಗಳ ಮುಖಾಂತರ ಎಲೆಗಳಿಗೆ ಬರಬೇಕು. ನಾವು ಎಲೆಗಳಿಗೆ ಡೈರೆಕ್ಟಾಗಿ ಫುಡ್ ಕೊಟ್ಟರೆ, ಗೊನೆಗಳಿಗೆ ಫುಡ್ ಡೈರೆಕ್ಟಾಗಿ ಕೊಟ್ಟರೆ ಏನಾಗ್ತದೆ, ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಬರ್ತಕ್ಕಂಥ ಇಳುವರಿನ ಒಂದು ಇಪ್ಪತ್ತು ಪರ್ಸೆಂಟಿಗೆ ನಾವು ತಗೊಂಡು ಹೋಗ್ಬೋದು. ಬಟ್ ಲಾಂಗ್ ಟರ್ಮ್ ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಆರು ಏಳು ತಿಂಗಳು ಎಂಟು ತಿಂಗಳು ಒಂದು ಕಟಾವು ಏನಾದರೂ ನಾವು ಮಾಡ್ಕೊಳ್ಬೇಕಂತ ಅಂದರೆ ಅದನ್ನು ಮಾಡ್ಬೋದು. ಅನ್ಫಾರ್ಚುನೇಟ್ಲಿ ಏನಾದರೂ ಸೈಕ್ಲೋನ್ ಎಫೆಕ್ಟು ಅದು ಇದು ಬಂದು ಒಂದು ತಿಂಗಳವರೆಗೂ ಮಳೆ ಹಿಡ್ಕೊಂತ ಅಂದರೆ ಅದನ್ನು ನಾವು ಹೇಳೋಕ್ಕಾಗಲ್ಲ, ಕಾಲವೇ ಉತ್ತರ ಹೇಳ್ಬೋದು ಅಷ್ಟೆ. ನೋಡಿ, ನಿಮಗೆ ಆ ಇದು ಈ ಸಂಪೂರ್ಣ ವಿಡಿಯೋದಲ್ಲಿ ಪನಾರಮ ವಿಲ್ಟ್ ಅಂದರೆ ಏನು ಅಥವಾ ಫಿಸೇರಿಯಂ ವಿಲ್ಟ್ ಅಂದರೆ ಏನು, ಅದರ ರೋಗಗಳು ಹೆಂಗೆ ಹರಡುತ್ತವೆ, ಲಕ್ಷಣಗಳನ್ನು ನಾವು ಹೆಂಗೆ ಅದನ್ನು ಹತೋಟಿ ಕಂಡುಹಿಡ್ಕೋಬೇಕು, ಮತ್ತು ಅದಕ್ಕೆ ಮ್ಯಾನ್ಯುವಲ್ ವರ್ಕಿಂದ ಹೆಂಗೆ ಅವಾಯ್ಡ್ ಮಾಡ್ಬೋದು, ಇನ್ನೊಂದು ಜೈವಿಕ ವಿಧಾನ ಶಿಲೀಂಧ್ರನಾಶಕ ಫ್ಯಾಕ್ಟರಿಯಿಂದ ಹೆಂಗೆ ಅದನ್ನು ಹತೋಟಿ ಮಾಡ್ಬೋದು, ಮತ್ತು ಕೆಮಿಕಲ್ ಮೆಥಡಿಂದ ಹೆಂಗೆ ಹತೋಟಿ ಮಾಡ್ಬೋದು, ಮತ್ತು ಇದರ ಹಾಲು ಇಳುವರಿ ಎಷ್ಟು ತಿಂಗಳವರೆಗೂ ನಾವು ಇದನ್ನು ತೊಗೊಬೋದು, ಮತ್ತು ಈರುಳ್ಳಿ ಇಳುವರಿ ಮತ್ತು ತೊಗೊಳಕ್ಕಾಗ್ತತಿಲ್ಲ ಅಂತಕ್ಕಂಥ ಸವಿಸ್ತಾರವಾಗಿರ್ತಕ್ಕಂಥ ವಿಡಿಯೋ ಅಂದರೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳಿದೆ. ಚೆನ್ನಾಗಿ ಕ್ಯಾಮ್ರಾ ಹಿಡ್ದಾರಂತ ನಮ್ಮ ಅಶೋಕ್ ಅವ್ರು ಅನ್ಕೊಳ್ತೀನಿ ನಾನು. ಆ, ಧನ್ಯವಾದಗಳೊಂದಿಗೆ ನಿಮ್ಮ Sanjana Agro Traders Manjunath. Okay, thank you. Cut ಮಾಡಿ. ಅಲ್ಲ, ಬ್ಯಾಕ್ ಬಂದರೆ ಸಾಕು.